ब्रह्महृदाय आदिकवये मुह्यन्ति यं सूरयः। तेजो वारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि। निगमकल्पतरोर्गलितं फलं शुकमुखादमृतद्रवसंयुतं पिबत भागवतं रसमालयं मुहुरहो रसिकाः भुवि भावुकाः। दारिद्र्यदुःखज्वरदाहितानां मायापिशाची परिमर्दितानां संसारसिन्धौ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಳನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಹು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬ್ರಹ್ಮದೇವರು ಮಾತನಾಡ್ತಾ ಇದ್ದಾರೆ. ಬಲಿಚಕ್ರವರ್ತಿಯನ್ನ ಕ್ಷಮಿಸಿ ಬಿಡು, ಏನೋ ಗೊತ್ತಿಲ್ಲದೇನೆ ತಪ್ಪು ಮಾಡಿದ್ದಾನೆ ಅಂತ ಬ್ರಹ್ಮದೇವರು ಬಂದು ಪರಮಾತ್ಮನಿಗೆ ಬೇಡಿಕೊಳ್ತಾ ಇದ್ದಾರೆ. ಆ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಭೂತ ಭಾವನ ಭೂತೇಶ ದೇವ ದೇವ ಜಗನ್ಮಯ ಮುಂಚೈನಂ ಹೃತ ಸರ್ವಸ್ವಂ ನಾಯಮರ್ಹತಿ ನಿಗ್ರಹಂ. ಎಲ್ಲವನ್ನ ಸೃಷ್ಟಿ ಮಾಡಿ ಜಗತ್ತನ್ನ ಆಳ್ಬೇಕು ಅಂತ ಇಡೀ ಜಗತ್ತನ್ನ ವ್ಯಾಪಿಸಿದ್ದಿ ಅಂತಹ ಪರಮಾತ್ಮ ಈ ಬಲಿಚಕ್ರವರ್ತಿಯನ್ನ ಸ್ವಲ್ಪ ಬಿಡುಗಡೆ ಮಾಡು, ಎಲ್ಲ ಸಂ ಸಂಪತ್ತನ್ನ ನಾಶ ಮಾಡಿದ್ದಿ, ಅವನ ಏನೇನು ಸಂಪತ್ತಿತ್ತೋ ಎಲ್ಲ ಸಂಪತ್ತನ್ನ ಅಪಹಾರ ಮಾಡಿದ್ದಿ, ಇದಕ್ಕಿಂತ ಹೆಚ್ಚಿಗೆ ಶಿಕ್ಷೆ ಏನೇನು ಕೊಡ್ಲಿಕ್ಕಿದೆ? ಇಷ್ಟೇ ಅಲ್ಲದೇನೆ ಇಡೀ ಭೂಮಿಯನ್ನು ಕೊಟ್ಟಿದ್ದಾನೆ. ತನ್ನ ಪರಾಕ್ರಮದಿಂದ, ತನ್ನ ಸೇವೆಯಿಂದ, ಗುರುಗಳ ಅನುಗ್ರಹದಿಂದ ಯಾವ ಇಂದ್ರಾದಿ ಲೋಕಗಳನ್ನು ಪಡೆದಿದ್ದ ಆ ಲೋಕಗಳನ್ನು ಬಿಟ್ಕೊಟ್ಬಿಟ್ಟಿದ್ದಾನೆ. ಅಷ್ಟೇ ಅಲ್ಲ, ಸರ್ವಸ್ವವಾದಂತಹ ದೇಹವನ್ನು ಕೂಡ ದೇವ ನನ್ನ ತಲೆ ಮೇಲೆ ನಿನ್ನ ಕಾಲನ್ನು ಇಟ್ಟು ಬಿಡು ಅಂತ ಕೇಳ್ಕೊಂಡಿದ್ದಾನೆ. ಅಂದ್ರೆ ತನ್ನನ್ನೇ ತಾನು ನಿನಗೆ ಅರ್ಪಿಸಿಕೊಂಡು ಬಿಟ್ಟಿದ್ದಾನೆ. ಹಾಗಾಗಿ ಬಲಿಚಕ್ರವರ್ತಿಯನ್ನ ಬಿಡುಗಡೆ ಮಾಡು ಅಂತ ಕೇಳ್ತಾ ಇದ್ದಾನೆ. ಅಂದರೆ ಹ್ಮ್ ಇದರಲ್ಲಿ ಎರಡು ಸಂದರ್ಭ ಇದೆ.
ಇಲ್ಲಿ ನನ್ನ ತಲೆ ಮೇಲೆ ನಿನ್ನ ಪಾದವನ್ನಿಡು ಅಂತ ಬಲಿಚಕ್ರವರ್ತಿ ಕೇಳಿದಾಗ ಇದರಲ್ಲಿ ಎರಡು ಜೀವರ ಆವೇಶ ಇದೆ. ಬಲಿಚಕ್ರವರ್ತಿಯಲ್ಲಿ ಒಂದು ಅಸುರಾವೇಶ, ಒಂದು ಸಾತ್ವಿಕನಾದಂತಹ ಜೀವ. ತಲೆ ಮೇಲೆ ಕಾಲನ್ನಿಡು ಅಂತ ಹೇಳಿದಾಗ ಹೇಳುವಂತಹ ವ್ಯಕ್ತಿ ರಾಕ್ಷಸನಾದರೂ ಕೂಡ ತಲೆಯ ಮೇಲೆ ಇಡು ಅಂತ ತಲೆ ಬಾಗಿದಂತಹ ವ್ಯಕ್ತಿ ಇದ್ದಾನಲ್ಲ, ಅವನು ಭಕ್ತನಾದಂತಹ ಬಲಿಚಕ್ರವರ್ತಿಯೇ. ಬಲಿಯ ಪಾದವನ್ನ ಭಕ್ತಿಯಿಂದಾಗಿ ತೊಳೆದು ಅದನ್ನ ತಲೆಯಲ್ಲಿ ಧರಿಸಿಕೊಂಡು ಅದನ್ನ ಸ್ವೀಕಾರ ಮಾಡಿದಂಥವನು ಕೂಡ ಬಲಿಚಕ್ರವರ್ತಿಯೇ. ಹೀಗಾಗಿ ಆ ಅವನ ಒಳಗಡೆಯಲ್ಲಿ ನಿಜವಾದ ಭಕ್ತಿ ಇದೆ, ಹೊರಗಡೆಯಲ್ಲಿ ಸ್ವಲ್ಪ ದ್ವೇಷವನ್ನು ತೋರಿಸಿದ್ದಾನೆ. ಆ ದ್ವೇಷವನ್ನು ಮರೆತು ಒಳಗಡೆಯಲ್ಲಿರುವಂತಹ ಭಕ್ತಿಯನ್ನು ಗಮನಿಸಿ ಅವನನ್ನ ಅನುಗ್ರಹಿಸುವಂತ ಹೇಳ್ತಾ ಇದ್ದಾನೆ. ಈ ನಿನ್ನ ಪಾದವನ್ನ ಭಕ್ತಿಯಿಂದಾಗಿ ಭಜಿಸಿ ಒಂದು ಎಳ್ಳು ಗರಿಕೆಯನ್ನ, ಎಲೆ ಗರಿಕೆಯನ್ನ ಅರ್ಪಣೆ ಮಾಡಿದರೂ ಕೂಡ ಅವನಿಗೆ ಏನು ಬೇಕೋ ಆ ಎಲ್ಲ ಸಂಪತ್ತನ್ನು ಕೊಡ್ತೇನೆ ಅನ್ನುವಂಥದ್ದು ನಿನ್ನ ಪ್ರತಿಜ್ಞೆ. ಹಾಗಿರುವ ಸಂದರ್ಭದಲ್ಲಿ ಹ್ಮ್ ಇಡೀ ಜಗತ್ತನ್ನೇ, ಮೂರ್ ಲೋಕಗಳನ್ನೇನೆ ಅವನ್ ನಿನಗ್ ಕೊಟ್ಬಿಟ್ಟಿದ್ದಾನೆ, ಅವನನ್ನ ರಕ್ಷಣೆ ಮಾಡ್ಲೇಬೇಕು ತಾವು ಅಂತ ಭಕ್ತಿಯಿಂದ ಕೇಳಿಕೊಳ್ಳುತ್ತಾ ಇದ್ದಾರೆ. ಯತ್ಪಾದಯೋರಷಠ ಯತ್ಪಾದಯೋರಷಠದಿ ಸಲಿಲಂ ಪ್ರದಾಯ ದುರ್ವಾಂಕುರೈರಪಿ ವಿಧಾಯ ಸತೀಂ ಸಪರ್ಯಾಂ ದಿವ್ಯುತ್ತಮಾಂ ಗತಿಮಸೌ ಭಜತೆ ತ್ರಿಲೋಕೀಂ ದತ್ವಾ ನ ವಿಕ್ಲವಮನಾಃ ಕಥಮಾರ್ತಿಮೃಚ್ಛೇತ್. ನಿನ್ನ ಪಾದಗಳನ್ನ ಪರಿಶುದ್ಧವಾದ ಭಕ್ತಿಯಿಂದಾಗಿ ತೊಳೆದು ಗರಿಕೆ ಹುಲ್ಲಿನಿಂದ ಎಸಳುಗಳಿಂದ ಚೆನ್ನಾಗಿ ಭಕ್ತಿಯಿಂದ ಪೂಜೆ ಮಾಡಿದರೂ ಕೂಡ ಉತ್ತಮವಾದಂತಹ ಗತಿಯನ್ನ ಪಡಿತಾನೆ ಅಂತ ಆದ ಸಂದರ್ಭದಲ್ಲಿ ಬಲಿ ಚಕ್ರವರ್ತಿ ನಿರ್ವಂಚನೆಯಿಂದ ಯಾವ ಮನಸ್ಸಿನಲ್ಲಿ ಕ್ಲೇಶವೂ ಇಲ್ಲದೇನೆ ಮೂರೂ ಲೋಕಗಳನ್ನು ನಿನಗೆ ಕೊಟ್ಟಿದ್ದಾನೆ, ಅವನಿಗೆ ಯಾಕೆ ದುಃಖ? ಕೃಷ್ಣಾತೇನೇನ ದತ್ತಾ ಭೂಹು ಲೋಕಾ ಕರ್ಮಾರ್ಜಿತಾಶ್ಚ ಯೇ ನಿವೇದಿತಂಚ ಸರ್ವಸ್ವಂ ಆತ್ಮಾ ವಿಕ್ಲವಯಾ ಧಿಯಾ. ಇಡೀ ಭೂಮಿಯನ್ನು ನಿನಗೆ ಕೊಟ್ಬಿಟ್ಟಿದ್ದಾನೆ, ಸ್ವರ್ಗಾದಿ ಲೋಕಗಳನ್ನ ನಿನಗೆ ಕೊಟ್ಟು ಬಿಟ್ಟಿದ್ದಾನೆ. ಇದು ಕೊನೆಗೆ ಸರ್ವಸ್ವವಾದಂತಹ ದೇಹವನ್ನು ನಿನಗೋಸ್ಕರ ಅಂತ ಅರ್ಪಣೆ ಮಾಡಿದಾಗ ಯಾಕೆ ಅವನಿಗೆ ದುಃಖ ಕೊಡ್ತೀಯ, ಬಿಟ್ಬಿಡು ಅಂತ ಬ್ರಹ್ಮದೇವರು ಬಲಿಚಕ್ರವರ್ತಿಯ ಪರವಾಗಿ ಮಾತನಾಡ್ತಾ ಇದ್ದಾರೆ. ಪರಮಾತ್ಮ ಹೇಳ್ತಾ ಇದ್ದಾನೆ ಆ ಸಂದರ್ಭದಲ್ಲಿ ಬ್ರಹ್ಮದೇವರನ್ನು ಕುರಿತು ಹೇಳ್ತಾ ಇದ್ದಾನೆ, ನಾ ಯಾರನ್ನ ಅನುಗ್ರಹ ಮಾಡ್ಬೇಕು ಅಂತ ಬಯಸಿದ್ದೇನೋ, ಸಂಕಲ್ಪ ಮಾಡಿದ್ದೇನೋ ಅವನ ಎಲ್ಲ ಸಂಪತ್ತನ್ನು ಕೂಡ ನಾಶ ಮಾಡ್ತೇನೆ. ಯಾಕೆ ಅಂತಂದ್ರೆ ಆ ಸಂಪತ್ತಿನ ಮದ ವ್ಯಕ್ತಿಯನ್ನ ಪರಮಾತ್ಮನಿಂದ ವಿಮುಖನನ್ನಾಗಿ ಮಾಡಿಬಿಟ್ಟಿರುತ್ತೆ. ಯಾವಾಗ ಸಂಪತ್ತಿರೋದಿಲ್ವೋ ಆವಾಗ ಭಗವಂತನೊಬ್ಬನೇ ಗತಿ ಅನ್ನುವಂತಹ ಭಾವನೆ ಬರುತ್ತೆ. ಸಂಪತ್ತು ಬಂದ ತತ್ಕ್ಷಣದಲ್ಲಿ ಅವನಿಂದ ವಿಮುಖನಾಗಿ ಬಿಡ್ತಾನೆ. ಹಾಗಾಗಿ ಅಸುರಾವೇಶಕ್ಕೊಳಗಾಗಿ ಲೋಕವನ್ನ, ನನ್ನನ್ನ, ಇಡೀ ಜಗತ್ತನ್ನ ಅವಮಾನ ಮಾಡ್ತಾ ಇರ್ತಾನೆ, ಕಡೆಗಣಿಸಿ ನೋಡ್ತಾ ಇರ್ತಾನೆ. ಅಂತಹ ವ್ಯಕ್ತಿಯ ಸಂಪತ್ತನ್ನ ಕಸಿದು ಅವನ ಬುದ್ಧಿಯನ್ನ ಸ್ಥಿಮಿತಕ್ಕೆ ತರ್ತೇನೆ. ಅಸ್ವತಂತ್ರನಾದಂತಹ ಜೀವಾತ್ಮ ತನ್ನ ಕರ್ಮಗಳಿಗೆ ಅನುಗುಣವಾಗಿ ನಾನಾ ಜನ್ಮಗಳಲ್ಲಿ ಸುತ್ತುತ್ತಾ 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 ಹುಟ್ಟಿ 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 ಸಾಯ್ತಾ ಇರ್ತಾನೆ. ಈ ಪ್ರವಾಹದ ಮಧ್ಯದಲ್ಲಿ ಇದೆಲ್ಲ ಬ್ರಹ್ಮದೇವರನ್ನು ಕುರಿತು ಪರಮಾತ್ಮನೇ ಹೇಳ್ತಾ ಇರುವಂತಹ ಮಾತು. ಹೀಗೆ ನಾನಾ ವಿಧವಾದಂತಹ ಶರೀರಗಳಲ್ಲಿ ಹುಟ್ಟು ಬರುವಂತಹ ಜೀವ ಅಪರೂಪದಲ್ಲಿ ಅಪರೂಪಕ್ಕೊಮ್ಮೆ ಮಾನವ ಶರೀರವನ್ನು ಪಡೀತಾನೆ. ಈ ಮಾನವ ಶರೀರದಲ್ಲಿ ಬಂದಾಗ್ಲೂ ಕೂಡ ಅವನಿಗೆ ಅಹಂಕಾರ ಬಾರದೇ ಇದ್ರೆ ಮಾತ್ರ ಭಗವಂತನ ಅನುಗ್ರಹ ಆಗೋದು. ಉಳಿದ ಶರೀರಗಳಲ್ಲಂತೂ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಸಾಧನೆಯನ್ನು ಮಾಡುವ ಅವಕಾಶವೇ ಇರೋದಿಲ್ಲ. ಅದರಿಂದ ಭಗವಂತನ ಪ್ರೀತಿ ಆಗ್ಲಿ ಮುಂತಾದವುಗಳಾಗ್ಲಿ ಆಗೋದಿಲ್ಲ. ಕರ್ಮಗಳ ಪಚನ, ಕರ್ಮಗಳ ವಿಪಾಕ, ಅದರ ಫಲಗಳನ್ನ ಅನುಭವಿಸ್ತಾ ಇರ್ತಾನಷ್ಟೇ ಬೇರೆ ಶರೀರಗಳನ್ನ ಹೊಂದಿದಾಗ. ಯಾವಾಗ ಈ ಮನುಷ್ಯ ಶರೀರವನ್ನು ಪಡೆದಿರ್ತಾನೋ ಆವಾಗ ಸಾಧನೆಗಳನ್ನ ಮಾಡಿ ಪರಮಾತ್ಮನನ್ನ ಸಂತೋಷ ಪಡಿಸ್ಲಿಕ್ಕೆ ಅವಕಾಶ ಇರತ್ತೆ. ಅಂತಹ ಅವಕಾಶ ಸಿಕ್ಕಾಗಲೂ ಕೂಡ ಅವನಿಗೆ ತಾ ತನ್ನ ರೂಪ, ಯೌವನ, ವಿದ್ಯೆಯ ಬಗೆಯ ಅಹಂಕಾರ, ನನ್ನಷ್ಟು ವಿದ್ಯೆಯನ್ನು ಪಡೆದಂತಹ ವ್ಯಕ್ತಿಗಳು ಜಗತ್ತಿನಲ್ಲಿಯೇ ಇಲ್ಲ ಅಂತ ಎದೆಯೇರಿಸಿ ಓಡಾಡುವಂತಹ ಸಂದರ್ಭದಲ್ಲಿ ಜನ್ಮ, ಕರ್ಮ ಮತ್ತು ಜೀವರ ವಯಸ್ಸು, ರೂಪ, ರೂಪದ ಮದ ಬಹಳವಾಗಿರತ್ತೆ, ವಿದ್ಯೆಯ ಮದ, ಸಂಪತ್ತಿನ ಮದ, ಇವುಗಳಿಂದ ಅಹಂಕಾರ ಬರುವಂತಹ ಸಂದರ್ಭವಿದ್ದಾಗ್ಲೂ ಅದರಿಂದ ಅಹಂಕಾರ ಪಡದೇನೆ ತಾನಿರುವ ಎಲ್ಲ ಸಂಪತ್ತನ್ನು ಭಗವಂತನದ್ದು ಅಂತ ತಿಳಿದುಕೊಂಡು ಯಾವ ವ್ಯಕ್ತಿ ಬಯಸ್ತಾ ಇರ್ತಾನೋ, ಬದುಕ್ತಾ ಇರ್ತಾನೋ ಅಂತಹ ವ್ಯಕ್ತಿಯು ಮಾತ್ರ ಉನ್ನತವಾದಂತಹ ಲೋಕಗಳನ್ನು ಪಡೀಲಿಕ್ಕೆ ಸಾಧ್ಯ. ಈ ಅಭಿಮಾನ, ಅಹಂಕಾರ ಇವೆಲ್ಲವೂ ಕೂಡ ಮತ್ತೆ ಮತ್ತೆ ನೀಚ ಯೋನಿಗಳಲ್ಲಿ ನಾವೆಲ್ಲ ಹುಟ್ಲಿಕ್ಕೆ ಕಾರಣವಾದಂಥವುಗಳು. ನನ್ನ ಭಕ್ತರು ಅಂತ ಯಾರಿರ್ತಾರೋ ಅವರೆಲ್ಲ ಈ ದೋಷಗಳಿಂದ ದೂರ ಇರ್ಬೇಕು.
ನಾನು ಒಳ್ಳೆ ಕುಲದಲ್ಲಿ ಹುಟ್ಟಿದ್ದೇನೆ, ಕುಲದಿಂದ ಏನೂ ಆಗೋದಿಲ್ಲ. ಎಂತಹ ಹೀನ ಕುಲದಲ್ಲಿ ಹುಟ್ಟಿದವನು ಉತ್ತಮವಾದ ಸಾಧನೆಯನ್ನು ಮಾಡಬಹುದು. ಉತ್ತಮವಾದಂತಹ ಕುಲದಲ್ಲಿ ಹುಟ್ಟಿದಂತಹ ವ್ಯಕ್ತಿಯೂ ಕೂಡ ನೀಚ ಕರ್ಮಗಳನ್ನು ಮಾಡಿ ಕುಲಕಂಟಕನಾಗಿ ಕುಲಕ್ಕೆ ವಿಘಾತಕನೂ ಆಗಬಹುದು. ಹಾಗಾಗಿ ಕೇವಲ ಕುಲ ಅವನ ಸ್ವಭಾವಕ್ಕೆ ನಿಯಾಮಕವಲ್ಲ. ಕುಲವೂ ಬೇಕು, ಆದ್ರೆ ಅದು ಒಂದೇ ಇವನ ಎಲ್ಲ ದೋಷಗಳನ್ನು ಪರಿಹಾರ ಮಾಡ್ಲಿಕ್ಕೆ ಕಾರಣ ಅಂತ ಆಗೋದಿಲ್ಲ. ಅಷ್ಟೇ ಅಲ್ಲದೇನೆ ನಾವು ಮಾಡಿದ ಕರ್ಮ, ಏಯ್ ನಾನು ಮಾಡಿದ ಕೆಲಸವನ್ನು ಯಾರು ಮಾಡಿದಾರ್ರಿ, ನನ್ನಂಥ ಡೊನೇಷನ್ ಕೊಡುವವರು, ದಾನ ಮಾಡುವವರು ಯಾರೂ ಇಲ್ಲ. ಸತ್ಕರ್ಮಗಳಿಗೆ ಬೇಕಾದಷ್ಟು ಕೆಲಸಗಳನ್ನ ಮಾಡ್ಲಿಕ್ಕೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದೇನೆ, ನನ್ನಷ್ಟು ಈ ಕೆಲಸಗಳಿಗೆ ಅನುಕೂಲವನ್ನು ಮಾಡಿಕೊಟ್ಟಂತಹ ವ್ಯಕ್ತಿಗಳು ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ತಾವು ಮಾಡಿದ ಕರ್ಮಗಳನ್ನು ಹೊಗಳಿಕೊಳ್ಳುವಂತಹ ವ್ಯಕ್ತಿಗಳು ನೂರಾರು ಜನ ಇದ್ದಾರೆ. ಈ ಅಹಂಕಾರ ಬರದೇ ಇದ್ದರೆ ವಯಸ್ಸು, ವಯಸ್ಸಿನ ಮದದಿಂದ ಕೈಕಾಲುಗಳಲ್ಲಿ ಶಕ್ತಿ ಇದೆ ಅಂತನ್ನುವ ಕಾರಣದಿಂದ ಹಿರಿಯರನ್ನ ನಿಂದಿಸೋದು, ಅಥವಾ ತುಂಬಾ ಎಳವೆಯಲ್ಲಿರುವಂತಹ ವ್ಯಕ್ತಿಗಳನ್ನ ಇವ್ರು ನಾನಿದ್ರಷ್ಟೇ ಇರ್ತಾರೆ ಅನ್ನುವ ಭಾವನೆಯಿಂದ ಯಾವ ವ್ಯಕ್ತಿ ಬದುಕಿರ್ತಾನೋ ಅಂಥವನಿಗೆ ಅಹಂಕಾರ ಇವುಗಳ ಮದದಿಂದಾಗಿ ಪರಮಾತ್ಮನ ವಿಸ್ಮರಣೆ ಉಂಟಾಗಿ ಅನುಗ್ರಹಕ್ಕೆ ಅವಕಾಶವೇ ಇಲ್ಲ ಅಂತಾಗತ್ತೆ. ಹಾಗಾಗಿ ಅತ್ಯಂತ ಬಹಳವಾದಂತಹ ಅಭಿಮಾನ ಮತ್ತು ಅಹಂಕಾರಗಳು ಇವುಗಳನ್ನು ಬಿಡ್ತಾ ಬರಬೇಕು. ಇವುಗಳಿಂದ ಭಗವಂತನ ಭಕ್ತ ಅಂತ ಕರೆಸಿಕೊಂಡಂಥವನು ಯಾರಿದ್ದಾನೋ ಆದಷ್ಟು ವಿಮುಖನಾಗಿರ್ಬೇಕು. ಅದರಲ್ಲಿ ಎಲ್ಲ ದೈತ್ಯರ ದಾನವರ ಮುಂದಾಳುವಾದವನು, ನೇತೃತ್ವವನ್ನು ವಹಿಸಿದಂತಹ ದೊಡ್ಡ ಕೀರ್ತಿಶಾಲಿಯಾದಂತಹ ವ್ಯಕ್ತಿ ಬಲಿಚಕ್ರವರ್ತಿ. ಸಹಜವಾಗಿ ಸಾಮಾನ್ಯರಾದಂತಹ ವ್ಯಕ್ತಿಗಳಿಗೆ ನನ್ನ ಅನುಗ್ರಹ ಇಲ್ಲದೆ ಹೋದರೆ ಇಂತಹ ಬಂಧಕವಾದ ಶಕ್ತಿಗಳನ್ನು ಗೆಲ್ಲೋದು ಬಹಳ ಕಷ್ಟ. ಆದರೂ ದೊಡ್ಡದಾದ ಭಗವಂತನ ಸೇವಾ ರೂಪವಾದಂತಹ ಸೌಭಾಗ್ಯದಿಂದ ಮಾಯಾಶಕ್ತಿಗಳನ್ನು ಗೆದ್ದಿದ್ದಾನೆ. ಅದರಿಂದ ಮಧ್ಯದಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡಿದ್ದಾನೆ. ಆದರೂ ಕೂಡ ಲೋಕದ ಜನರು ಇಡೀ ಜೀವನವನ್ನು ತಪ್ಪು ಮಾಡುವ ಹಾಗೆ ಮಾಡಿಲ್ಲ. ನೋಡು, ಎಂತಹ ಸಂದರ್ಭದಲ್ಲಿ ಅಸುರಾವೇಶದಿಂದ ನನ್ನ ಕೋಪಕ್ಕೆ ಗುರಿಯಾದ, ತನ್ನ ಸಂಪತ್ತೆಲ್ಲವನ್ನ ಕಳೆದುಕೊಂಡಿದ್ದಾನೆ, ವರುಣಪಾಶದಿಂದ ಬದ್ಧನಾಗಿದ್ದಾನೆ, ನನ್ನ ಅನುಚರರೆಲ್ಲರೂ ಅವರಿಗೆ ಸುತ್ತುವರೆದು ನಿಂತಿದ್ದಾರೆ.
ಅವರ ಬಂಧುಗಳಾದಂತಹ ಅಸುರರು ಯಾರೂ ಅವನ ಸಹಾಯಕ್ಕಿಲ್ಲ. ಗುರುಗಳಾದಂತಹ ಶುಕ್ರಾಚಾರ್ಯರು ಅವನನ್ನು ಬೈದು ಬಿಟ್ಟಿದ್ದಾರೆ, ಶಾಪ ಕೊಟ್ಟಿದ್ದಾರೆ, ನಿನ್ನ ಸಂಪತ್ತೆಲ್ಲ ಹೋಗಲಿ ಅಂತ. ಆದರೂ ತಾನು ಕೊಟ್ಟ ಮಾತುಗಳನ್ನ ಸತ್ಯ ಮಾಡ್ಲೇಬೇಕು ಅನ್ನುವಂತಹ ಮನಸ್ಸಿನಲ್ಲಿದ್ದಂತಹ ಆ ಛಲ ಎಂದಿಗೂ ಅವನಿಂದ ದೂರವಾಗ್ಲಿಲ್ಲ. ಹೀಗೆ ಅವನ ಅಂತಹ ದೊಡ್ಡದಾದಂತಹ ಈ ಸತ್ಯನಿಷ್ಠೆ ನನ್ನನ್ನು ಬಹಳ ಸಂತೋಷಪಡಿಸಿದೆ. ನಾನು ಈ ಕಲ್ಪದಲ್ಲಿ ಅವನು ಮಾಡಿದ ಎಲ್ಲ ಅನ್ಯಾಯಗಳನ್ನು ಕ್ಷಮಿಸಿದ್ದೇನೆ. ಆದ್ರೆ ಹಾಗೆ ಅಂತ ಅಂದುಕೊಂಡು ಈಗಲೇ ಅವನಿಗೆ ಇಂದ್ರ ಪದವಿಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಈಗ ಇಂದ್ರನ ಪದವಿಯನ್ನ ಪಡೆಯುವಂತಹ ಸಂದರ್ಭ ಅವನಿಗೆ ಪ್ರಾಪ್ತವಾಗಿಲ್ಲ. ಅದಕ್ಕೆ ಇನ್ನಷ್ಟು ಸಾಧನೆಗಳನ್ನು ಮಾಡಬೇಕು, ಅದಕ್ಕೆ ಒಂದು ಕಾಲ ಬರಬೇಕು. ಆ ಕಾಲ ಬರುವವರೆಗೂ ನಾನು ತಡೆದು ನಂತರದಲ್ಲಿ ಇವನಿಗೆ ಆ ಫಲವನ್ನು ಕೊಡಿಸ್ತೇನೆ. ಈ ಕಲ್ಪದಲ್ಲಿ ಇಂದ್ರನ ಪದವಿಯಲ್ಲಿರ್ಲಿ, ನಂತರದಲ್ಲಿ ಮತ್ತೆ ಮುಂದಿನ ಕಲ್ಪದಲ್ಲಿ ಸಾವರ್ಣಿ ಮನ್ವಂತರದಲ್ಲಿ ಇಂದ್ರನ ಪದವಿಗೆ ಇವನನ್ನು ಏರಿಸುವಂತಹ ಆ ಮನಸ್ಸನ್ನ ನಾನು ಮಾಡಿದ್ದೇನೆ. ಮುಂದಿನ ಕಲ್ಪದಲ್ಲಿ ಈ ಬಲಿಚಕ್ರವರ್ತಿಯೇ ಇಂದ್ರನ ಪದವಿಗೆ ಹೋಗ್ತಾನೆ. ಅಲ್ಲಿವರೆಗೂ ಹಾಗಾದ್ರೆ ಎಲ್ಲಿರ್ಬೇಕಪ್ಪ? ಈಗ ಮೂರೂ ಲೋಕಗಳನ್ನ ಅಳೆದು ಬಿಟ್ಟಿದ್ದಿ, ಇಂದ್ರನ ಲೋಕದಲ್ಲಿ ಇರುವ ಹಾಗಿಲ್ಲ, ಇಂದ್ರನ ಪದವಿಯಲ್ಲಿಲ್ಲ. ಹಾಗಾದ್ರೆ ಇವನು ಎಲ್ಲಿ ಇರಬೇಕು ಅಂತ ಹೇಳಿದ್ರೆ ಎಲ್ಲೂ ಅಲ್ಲ, ಸುತಲ ಲೋಕದಲ್ಲಿ. ದೇವಲೋಕದ ಶಿಲ್ಪಿಯಾದಂತಹ ವಿಶ್ವಕರ್ಮ ದೊಡ್ಡದಾದ ಅರಮನೆಯನ್ನು ನಿರ್ಮಾಣ ಮಾಡಿದ್ದಾನೆ. ಆ ಅರಮನೆಯಲ್ಲಿ ಇವನಿರ್ಲಿ. ಅಲ್ಲ, ಅಲ್ಲಿದ್ರೆ ಸೇಫ್ಟಿ ಇದೆಯೋ? ದೇವತೆಗಳು ಬಂದು ಆಕ್ರಮಣ ಮಾಡಿದ್ರು ಅವರ ಆಕ್ರಮಣ ಆಗತ್ತೆ, ಇವನ ಸುಖವಾದ ಜೀವನಕ್ಕೆ ಅದು ತೊಂದರೆ ಆಗೋದಿಲ್ವಾ ಅಂತಂದ್ರೆ ಆಗೋದಿಲ್ಲ. ಅಲ್ಲಿದ್ದಾಗ ಇವನಿಗೆ ಮಾನಸಿಕವಾದ ವ್ಯಥೆಗಳು, ದೈಹಿಕವಾದಂತಹ ರೋಗಗಳು, ಆಯಾಸ, ಅಯ್ಯೋ ಸಾಕಾಗೋಯ್ತು ಅಂತ ದೈಹಿಕವಾದ ಆಯಾಸ, ಆಲಸ್ಯಗಳು, ಯಾರೋ ಒಬ್ರು ಬಂದು ಯುದ್ಧ ಮಾಡಿ ಗೆದ್ದು ಬಿಟ್ರು ಆ ತರದ ಪರಾಜಯಗಳು, ಈ ರಾಜ್ಯವನ್ನು ಹೇಗೆ ನೋಡ್ಕೊಳ್ಬೇಕು, ಆ ರಾಜ್ಯವನ್ನು ಹೇಗೆ ನೋಡ್ಕೊಳ್ಬೇಕು ಅನ್ನುವ ನಿಯಾಮಕತ್ವದ ಚಿಂತೆ ಇವ್ಯಾವುದೂ ಇಲ್ಲದೇನೆ ಸುಖವಾಗಿ ಬದುಕಿರ್ಲಿ ಅಂತ ಈ ರೀತಿಯಾಗಿ ಪರಮಾತ್ಮ ಈ ಬ್ರಹ್ಮದೇವರಿಗೆ ಹೇಳಿ ನಂತರದಲ್ಲಿ ಇಂದ್ರದೇವ ಇವನಿಗೆ ಬಲಿಚಕ್ರವರ್ತಿಗೆ ಹೇಳ್ತಾನೆ, ನಾ ಹೇಳಿದನಲ್ಲ, ಸುತಲ ಲೋಕಕ್ಕೆ ಹೋಗು, ಆ ಸುತಲ ಸುತಲ ಲೋಕದಲ್ಲಿ ಹೋಗಿ ಸುಖವಾಗಿ ಇರೋ, ನಿನ್ನನ್ನು ಯಾರು ಗೆಲ್ಲಿಕ್ಕಾಗೋದಿಲ್ಲ. ಯಾರೇ ಗೆಲ್ಲಬೇಕು ಅಂತ ಆ ಲೋಕಕ್ಕೆ ಬಂದ್ರು ನಾನು ನಿನ್ನ ಮನೆಯ ಕಾವಲುಗಾರನಾಗಿ ನಿಂತುಕೊಂಡು ನನ್ನ ಚಕ್ರದಿಂದ ನಿನ್ನ ಎಲ್ಲ ಶತ್ರುಗಳನ್ನ ನಾಶ ಮಾಡ್ತೇನೆ ಅಂತ. ರಾಮಾಯಣದ ಕೊನೆಯ ಭಾಗದಲ್ಲಿ ಉತ್ತರಾಖಂಡದಲ್ಲಿ ಒಂದು ಕಥೆ ಬರುತ್ತೆ. ಈ ರಾವಣ ಎಂತಹ ಪರಾಕ್ರಮಶಾಲಿಯಾಗಿದ್ದ ಅಂತ ಹೇಳಿ ನಂತರದಲ್ಲಿ ಈ ರಾವಣ ಹಾಗಾದ್ರೆ ಯಾರ ಜೊತೆಯಲ್ಲೂ ಸೋತಿಲ್ವಾ ಅಂತ ಹೇಳಿದಾಗ ಅನೇಕ ರಾಜರ ಎದುರುಗಡೆಯಲ್ಲಿ ರಾವಣನಿಗೂ ಸೋಲಾಗಿತ್ತು ಅಂತ ಹೇಳ್ತಾರೆ.
ರಾವಣನಿಗೆ ಯಾರಿಂದ ಸೋಲಾಗಿತ್ತು ಅಂತ ಹೇಳುವ ಸಂದರ್ಭದಲ್ಲಿ ವಾಮನ ರೂಪಿಯಾದಂತಹ ಪರಮಾತ್ಮ ಸುತಲ ಲೋಕದಲ್ಲಿದ್ದಂತಹ ಬಲಿಚಕ್ರವರ್ತಿಯನ್ನ ಆಕ್ರಮಣ ಮಾಡ್ಲಿಕ್ಕೆ ಅಂತ ರಾವಣ ಬಂದಾಗ ಅವನನ್ನ ಚಿಮ್ಮಿದ. ಹತ್ತು ಸಾವಿರ ಯೋಜನಷ್ಟು ದೂರ ಹೋಗಿ ರಾವಣ ಬಿದ್ದು ಬಿಟ್ಟಿದ್ದ. ಇನ್ನೊಮ್ಮೆ ಆ ಕಡೆ ತಲೆ ಹಾಕಿ ಮಲಗಲಿಲ್ಲ ಅಂತ ಹೇಳ್ತಾರೆ. ಹೀಗೆ ನೀನ್ ಅಲ್ಲಿ ಹೋಗಿ ವಾಸ ಮಾಡು, ನಿನ್ನ ರಕ್ಷಣೆಯ ಜವಾಬ್ದಾರಿ ನನ್ನದು ಅಂತ ಬಲಿಚಕ್ರವರ್ತಿ ಹೇಳಿ, ನಾನಲ್ಲಿ ನಿರಂತರವಾಗಿ ಸನ್ನಿಹಿತನಾಗಿದ್ದು ನನ್ನ ದರ್ಶನವನ್ನು ನಿನಗೆ ಕೊಡ್ತಾ ಇರ್ತೇನೆ ಅಂತ ಹೇಳ್ತಾ ಇದ್ದಾನೆ. ಇಷ್ಟು ಹೇಳ್ತಾ ಇದ್ದಾರೆ. ಇದು ಅಲ್ಲಪ್ಪ, ನಾನೆಲ್ಲ ಇಲ್ಲೂ ಕೂಡ ವಾಸವಾಗಿದ್ದೆ. ವಾಸವಾದಂತಹ ಸಂದರ್ಭದಲ್ಲಿ ಅಸುರಾವೇಶಗಳೆಲ್ಲ ಬಂದು ಮನಸ್ಸೆಲ್ಲ ಕೆಟ್ಟು ಹೋಗಿಬಿಟ್ಟಿದೆ. ಹಾಗೆ ಆ ಲೋಕದಲ್ಲಿ ಹೋದಾಗ್ಲೂ ನಿನ್ನ ಮರವೆಯಿಂದಾಗಿ ಅಸುರಾವೇಶದಿಂದಾಗಿ ಮತ್ತೆ ಕ್ಲೇಶ ಉಂಟಾದ್ರೆ ಏನ್ ಮಾಡೋದು ಅಂತ ಪ್ರಶ್ನೆ ಬಂದ್ರೆ ಅದಕ್ಕೂ ಪರಮಾತ್ಮ ಹೇಳ್ತಾ ಇದ್ದಾನೆ, ಯೋಚನೆ ಮಾಡ್ಬೇಡ. ಅಲ್ಲಿಯೂ ದೈತ್ಯರ ನಿನ್ನ ಕುಟುಂಬಸ್ಥರ ಅನೇಕ ಬಂಧು ಬಾಂಧವರ ಸಂಪರ್ಕದಿಂದಾಗಿ ಅಸುರಾವೇಶ ಬರ್ಲಿಕ್ಕೆ ಅವಕಾಶ ಇರತ್ತೆ. ಆದ್ರೆ ಪ್ರತಿನಿತ್ಯದಲ್ಲೂ ಪ್ರತಿ ಯಾಮದಲ್ಲೂ ನನ್ನನ್ನು ನೋಡುವಂತಹ ದೊಡ್ಡ ಸೌಭಾಗ್ಯ ನಿನಗಿರತ್ತೆ. ಅದರಿಂದಾಗಿ ಯಾವ ಸಂದರ್ಭದಲ್ಲಿ ನನ್ನ ದರ್ಶನ ಆಗತ್ತೋ ಅಲ್ಲಿಯವರೆಗೆ ನಿನಗೆ ಬಂದಂತಹ ಎಲ್ಲ ಅಸುರಾವೇಶಗಳು ಕೂಡ ಭಸ್ಮವಾಗಿ ಹೋಗತ್ತೆ, ಚಿಂತಿಸಬೇಡ ಅಂತ ಹೇಳಿ ಬಲಿಚಕ್ರವರ್ತಿಯನ್ನ ಪರಮಾತ್ಮ ಸುತಲ ಲೋಕಕ್ಕೆ ಕಳಿಸ್ತಾ ಇದ್ದಾನೆ ಅಂತ ಇಷ್ಟಕ್ಕೆ ಇಪ್ಪತ್ತೊಂದನೇ ಅಧ್ಯಾಯ ಮುಕ್ತಾಯವಾಗತ್ತೆ. ಇಷ್ಟನ್ನ ಶ್ಲೋಕದ ಮುಖಾಂತರವಾಗಿ ನೋಡ್ತಾ ಬರೋಣ. ಎಂಟನೇ ಸ್ಕಂದದ ಇಪ್ಪತ್ತೊಂದನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ಶ್ಲೋಕ. ಬ್ರಹ್ಮನ್ ಯಮನುಗೃಹ್ಣಾಮಿ ತದ್ವಿತ್ತಂ ವಿಧುನೋಮ್ಯಹಂ ಯನ್ಮದಃ ಪುರುಷಸ್ತಬ್ಧೋ ಲೋಕಂ ಮಾಂ ಚಾವಮನ್ಯತೆ. ಬ್ರಹ್ಮದೇವರೇ, ನೀವು ಹೇಳಿದ್ ಸರಿ, ಬಲಿಚಕ್ರವರ್ತಿಯನ್ನು ಉದ್ಧಾರ ಮಾಡ್ಬೇಕು ಅಂತ ಹೇಳಿದ್ದೀರಲ್ಲ, ನಿಮ್ಮ ಮಾತನ್ನು ನಡೆಸ್ತೇನೆ. ನನ್ನನ್ನು ಬಹಳ ಕ್ರೂರಿ ಅಂತ ಅಂದುಕೊಳ್ಬೇಡಿ. ಇವನ ಸಂಪತ್ತನ್ನ ಅಪಹಾರ ಮಾಡಿದ್ ಯಾವ್ದಕ್ಕೋಸ್ಕರ ಗೊತ್ತೋ? ಇವನನ್ನ ಅನುಗ್ರಹ ಮಾಡ್ಬೇಕು ಅಂತ ಅಂದುಕೊಂಡಿದ್ದೇನೆ, ಅದಕ್ಕೋಸ್ಕರ ಇವನ ಸಂಪತ್ತನ್ನ ಅಪಹಾರ ಮಾಡಿದ್ದೇನೆ. ಯಾಕೆಂದ್ರೆ ಆ ಸಂಪತ್ತಿನ ಮದದಿಂದಾಗಿ ನನ್ನನ್ನು ಮರೆತು ಬಿಟ್ಟಿರ್ತಾನೆ. ಅಹಂಕಾರ ಅಭಿಮಾನಗಳು ಇವನಲ್ಲಿ ಉತ್ಪತ್ತಿಯಾಗಿ ಅವುಗಳು ಇವನ ಅಧಪತನಕ್ಕೆ ಕಾರಣವಾಗಿರುತ್ತೆ. ಅದನ್ನು ಕಳಿಲಿಕ್ಕೋಸ್ಕರವಾಗಿ ಅಷ್ಟೇ ನಾ ಸಂಪತ್ತನ್ನ ಅಪಹಾರ ಮಾಡಿದ್ದೇನೆ. ಯದಾ ಕದಾಚಿತ್ ಜೀವಾತ್ಮ ಸಂಸರನ್ ನಿಜಕರ್ಮಭಿಃ ನಾನಾ ಯೋನೀಷು ಅನೀಶೋಯಂ ಪೌರುಷೀಂ ಗತಿಮಾವ್ರಜೇತ್. ಜೀವ ತನ್ನ ಕರ್ಮಕ್ಕನುಗುಣವಾಗಿ ನಾನಾ ವಿಧವಾದಂತಹ ಶರೀರಗಳಲ್ಲಿ ಬರ್ತಾ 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 ಯಾವುದೋ ಒಮ್ಮೆ ಅಪರೂಪದಲ್ಲಿ ಅಪರೂಪಕ್ಕೆ ಈ ಮನುಷ್ಯನ ಶರೀರವನ್ನು ಪಡೀತಾನೆ. ಜನ್ಮ ಕರ್ಮ ವಯೋರೂಪ ವಿದ್ಯೈಶ್ವರ್ಯ ಧನಾದಿಭಿಃ ಯದ್ಯಸ್ಯ ನ ಭವೇ ಸ್ತಂಭಸ್ತತ್ರಾಯಂ ಮದನುಗ್ರಹ. ಒಂದು ವೇಳೆ ಆ ಮಾನವ ಶರೀರದಲ್ಲಿ ಸಾವಿರಾರು ಜನ್ಮಗಳಲ್ಲಿ ಲಕ್ಷಾಂತರ ಜನ್ಮಗಳಲ್ಲಿ ರೌಂಡ್ ಹೊಡೆದು ಪ್ರಾಣಿಗಳಾಗಿ ಹುಟ್ಟಿ ಮನುಷ್ಯರ ಶರೀರವನ್ನು ಪಡೆದಾಗ್ಲೂ ಕೂಡ ಇವನಿಗೇನಾದ್ರೂ ಅಸುರಾವೇಶದಿಂದಾಗಿ ದುಃಖ ಆಗಿಲ್ಲ ಅಂತಾದ್ರೆ ಅಹಂಕಾರ ಅಭಿಮಾನಾದಿಗಳು ಬಂದಿಲ್ಲ ಅಂತಂದ್ರೆ ದೇವರು ದೊಡ್ಡ ಅನುಗ್ರಹ ಇದೆ ಅಂತ ಅಂದುಕೊಳ್ಳಬೇಕು. ಯಾರಾದರೂ ನಿರಹಂಕಾರಿಗಳಾದಂತಹ ತುಂಬಾ ವಿನೀತರಾದಂತಹ ವ್ಯಕ್ತಿಗಳು ನಮಗ್ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ ಬಹಳ ದೇವರ ಅನುಗ್ರಹ ಇದೆ ಅಂತ ನಿಶ್ಚಯ ಮಾಡಿಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ಹೇಳ್ತಾ ಇದ್ದ. ಮಾನಸ್ತಂಭ ನಿಮಿತ್ತಾನಾಂ ಜನ್ಮಾದೀನಾಂ ಸಮಂತತಃ ಸರ್ವಶ್ರೇಯ ಪ್ರತೀಪಾನಾಂ ಹಂತ ಮುಖ್ಯೇನ ಮತ್ಪರಃ. ನಮ್ಮ ಎಲ್ಲ ಶ್ರೇಯಸ್ಸುಗಳಿಗೆ ಅಡ್ಡಿಯಾಗುವಂತಹದ್ದು ಅಭಿಮಾನ ಮತ್ತು ಅಹಂಕಾರ. ನನ್ನ ಭಕ್ತರಾದಂತಹ ವ್ಯಕ್ತಿಗಳಿಗೆ ದುರಭಿಮಾನವಾಗ್ಲಿ, ನಾನು ನನ್ನದು ಅನ್ನುವ ಅಹಂಕಾರ ಬುದ್ಧಿಯಾಗ್ಲಿ ಇರಬಾರ್ದು. ಅದರಿಂದ ನನ್ನ ಭಕ್ತರಲ್ಲಿ ಶ್ರೇಷ್ಠನಾದಂಥವನು ಬಲಿಚಕ್ರವರ್ತಿ. ಇವನು ಸಾಮಾನ್ಯ ಲೋಕದಲ್ಲಿರುವಂತಹ ಜನರು ಯಾರಿಗೂ ಗೆಲ್ಲಲಿಕ್ಕಾಗದೇ ಇರುವಂತಹ ಮನಸ್ಸಿನ ಹತೋಟಿಯನ್ನ ಗೆದ್ದು ಬಿಟ್ಟಿದ್ದಾನೆ, ಮನಸ್ಸಿನ ಹತೋಟಿಯನ್ನು ಸಂಪಾದನೆ ಮಾಡಿಕೊಂಡಿದ್ದಾನೆ. ಏಷ ದಾನವ ದೈತ್ಯಾನಾಂ ಅಗ್ರಣೀಹಿ ಕೀರ್ತಿವರ್ಧನಃ ಅಜೈಷೀತ್ ಅಜಯಾಂ ಮಾಯಾಂ ಸೀದನ್ನ ಮುಹ್ಯತಿ. ಯಾಕೆ ಬಹಳ ದುಃಖ ಪಡ್ತಾ ಇದ್ದಾನೆ, ಸುಖವಾಗಿಲ್ಲ ಅವನು, ಬಹಳ ಕಷ್ಟಗಳನ್ನು ಅನುಭವಿಸಿದ್ದಾನೆ. ಏನು ಕಷ್ಟಗಳನ್ನು ಮುಂದೆ ಹೇಳ್ತಾರೆ. ಒಂದು ಅಸುರಾವೇಶ ಇರೋದ್ರಿಂದ ನನಗೆ ಅವನ ಮೇಲೆ ಸ್ವಲ್ಪ ಮನಸ್ಸಿನಲ್ಲಿ ಕಸಿವಿಸಿ ಇತ್ತು, ಸ್ವಲ್ಪ ಕೋಪ ಬಂದಿತ್ತು. ಅದರಿಂದ ತನ್ನಲ್ಲಿರುವ ಎಲ್ಲ ಸಂಪತ್ತನ್ನು ಕಳೆದುಕೊಂಡು ತಾನಿದ್ದಂತಹ ಇಂದ್ರ ಪದವಿಯಿಂದ ಭ್ರಷ್ಟನೂ ಆಗಿದ್ದ. ಅಷ್ಟೇ ಅಲ್ಲ, ವರುಣ ಪಾಶದಿಂದ ನಾನು ಚೆನ್ನಾಗಿ ಅವನನ್ನ ಬಂಧನಕ್ಕೊಳಗಾಗಿ ಬಿಟ್ಟಿದ್ದೇನೆ, ಬಂಧನಕ್ಕೊಳಪಡಿಸಿದ್ದೇನೆ. ಅವನ ಸಂಬಂಧಿಗಳಿಗೆ ಯಾರಿಗೂ ಅವನ ಸಮೀಪದಲ್ಲಿ ಬರುವ ಹಾಗಿಲ್ಲ ಈಗ. ಯಾಕೆ ಅಂತಂದ್ರೆ ಅವರು ಯುದ್ಧಕ್ಕೆ ಅಂತ ಬಂದಾಗ ನನ್ನ ಅನುಚರರು ಚೆನ್ನಾಗಿ ಅವರನ್ನು ಬಡಿದು ಬಿಟ್ಟು ಕಳಿಸಿದ್ದಾರೆ. ಬಲಿಯೇ ಹೇಳಿದ್ದಾನೆ, ಇದು ಯುದ್ಧಕ್ಕೆ ಸಮಯ ಅಲ್ಲ, ನೀವೆಲ್ಲ ಹೋಗಿ ಸುತಲ ಲೋಕಕ್ಕೆ ಹೋಗಿ ಕಾಯ್ತಾ ಇರಿ ಅಂತ ಅವನೇ ಕಳಿಸಿದ್ದಾನೆ ರಸಾತಲ ಮುಂತಾದ ಲೋಕಗಳಿಗೆ. ಅವನ ಸಹಾಯಕ್ಕೆ ಯಾವ ಸಂಬಂಧಿಗಳೂ ಇಲ್ಲ. ಅವನ ಈ ಉನ್ನತಿಗೆ ಕಾರಣರಾದಂತಹ ಶುಕ್ರಾಚಾರ್ಯರು ಕೂಡ ಈಗ ಅವನಿಗೆ ಶಾಪವನ್ನು ಕೊಟ್ಟು ನಿನ್ನ ಸಂಪತ್ತೆಲ್ಲ ನಾಶವಾಗಿ ಹೋಗ್ಲಿ ಅಂತ ಬೈದು ಹೋಗಿದ್ದಾರೆ. ಹೀಗಿದ್ದಾಗಲೂ ತಾನು ಕೊಟ್ಟಂತಹ ಮಾತನ್ನ ತಪ್ಪದೇನೆ ಸತ್ಯ ಮಾಡುವಂತಹ ಛಲವನ್ನ ಎಂದಿಗೂ ಬಿಡ್ಲಿಲ್ಲ ಇವನು. ಅಂತಹ ಆ ಛಲದ ಪ್ರಭಾವದಿಂದಾಗಿ ನನಗೆ ಇವನ ಮೇಲೆ ಬಹಳ ಪ್ರೀತಿ ಉಂಟಾಗಿದೆ ಅಂತ ಹೇಳ್ತಾ ಇದ್ದಾನೆ. ಏಷ ಕ್ಷಣಾದ್ ವಿಭ್ರಂಶಿತ ಸ್ಥಾನಾತ್ ಕ್ಷಿಪ್ತೋ ಬದ್ಧಶ್ಚ ಶತ್ರುಭಿಃ. ಕ್ಷಣ ಮಾತ್ರದಲ್ಲಿ ಇವನನ್ನು ಯಾವ ಪದವಿಯಲ್ಲಿದ್ದ ಆ ಪದವಿಯಿಂದ ಕೆಳಗಿಳಿಸ್ಬಿಟ್ಟೆ, ಎರಡೇ ಹೆಜ್ಜೆಗಳಿಂದ ಇಡೀ ಜಗತ್ತನ್ನ ಅಳೆದು. ಸ್ಥಾನಾತ್ ಕ್ಷಿಪ್ತಃ ಬದ್ಧಶ್ಚ ಶತ್ರುಭಿಃ, ಇವನ ಶತ್ರುಗಳಿಂದಾಗಿ ಬದ್ಧನಾಗಿದ್ದಾನೆ. ಅವನ ಸ್ಥಾನ ಇಂದ್ರನ ಸ್ಥಾನದಲ್ಲಿ ಏನು ಕೂತಿದ್ದ ಆ ಸ್ಥಾನದಿಂದ ಕೆಳಗಡೆ ಇಳಿಸಿಬಿಟ್ಟ. ಯಾರೋ ಒಬ್ನು ಮುಖ್ಯಮಂತ್ರಿ ಪದವಿಯಲ್ಲಿದ್ದವನನ್ನ ಈ ಆ ಭ್ರಷ್ಟಾಚಾರ ನಿಗ್ರಹದ ತಂಡದವರೆಲ್ಲ ಬಂದು ಅವನ ಸಂಪತ್ತೆಲ್ಲವನ್ನು ಕೂಡ ಒಮ್ಮೆ ಮುಟ್ಟುಗೋಲು ಹಾಕೊಂಡು ಅವನನ್ನು ಮುಖ್ಯಮಂತ್ರಿ ಪದವಿಯಿಂದ ಕೆಳಗಡೆ ಇಳಿಸಿಬಿಟ್ಟು ಅವನನ್ನ ಬಂಧನಕ್ಕೆ ಹಾಕಿ ಜೈಲಲ್ಲಿ ಹಾಕಿಬಿಟ್ರೆ ಇಂದಿನ ಜಗತ್ತಿನಲ್ಲಿ ಸಾಧ್ಯವೇ ಇಲ್ಲ ಅನ್ನೋಷ್ಟು ಕಷ್ಟ ಇದು. ಯಾಕೆಂದ್ರೆ ಅಷ್ಟು ಅಧಿಕಾರದ ಪ್ರಭಾವವನ್ನು ಅವರು ಬಳಸ್ತಾರೆ. ಆ ತರದ ಕಾರ್ಯಕ್ರಮ ಇಲ್ಲಾಗಿದೆ ಈಗ. ಇಷ್ಟಾದ್ರೂ ತನ್ನ ಸತ್ಯನಿಷ್ಠತೆಯನ್ನು ಇವನು ಬಿಡ್ಲಿಲ್ಲ. ಇವನು ಜ್ಞಾತಿಭಿಶ್ಚ ಪರಿತ್ಯಕ್ತಃ ಯಾತನಾಂ ಅನುಯಾಪಿತಃ, ದೊಡ್ಡದಾದ ದುಃಖಗಳನ್ನು ಪಡೆದಿದ್ದಾನೆ, ಆದ್ರೂ ತನ್ನ ಆ ಸ್ಥೈರ್ಯವನ್ನು ಬಿಟ್ಟುಕೊಡ್ಲಿಲ್ಲ. ಗುರುಣ ಭರ್ತ್ಸಿತ ಶಪ್ತಃ ಜಹೌ ಸತ್ಯಂ ನಸೂರತಃ ಛಲೈರುಕ್ತೋ ಮಯಾ ಧರ್ಮೋ ನಾಯಂ ತ್ಯಜತಿ ಸತ್ಯವಾಕ್. ಇವನು ಆ ಸತ್ಯವಚನದಿಂದ ಹಿಂದೆ ಸರಿಲಿಲ್ಲ. ಅದರಿಂದಾಗಿ ಇವನನ್ನ ಬೇರೆ ಯಾರಿಗೂ ಸಿಗ್ಲಿಕ್ಕಾಗದೇ ಇರುವಂತಹ ದೊಡ್ಡದಾದ ಸ್ಥಾನವನ್ನು ಕೊಟ್ಟು ಅನುಗ್ರಹ ಮಾಡ್ತಾ ಇದ್ದೇನೆ. ಮುಂದಿನ ಸಾವರ್ಣಿ ಅನ್ನುವಂತಹ ಮನ್ವಂತರದಲ್ಲಿ ಇವನು ಇಂದ್ರನ ಪದವಿಯಲ್ಲಿ ಏರಿ ಪೂರ್ಣವಾದ ಇಂದ್ರ ಪದವಿಯ ಆಡಳಿತವನ್ನು ನಡೆಸ್ತಾನೆ. ಅಂದಿನವರೆಗೆ ಸುತಲ ಲೋಕದಲ್ಲಿ ಯಾವ ರೋಗ ರುಜಿನಗಳ ಭಯವೂ ಇಲ್ಲದೆ ಇರುವಂತಹ, ಮನೋವ್ಯಾಧಿಗಳ ಸಂಪರ್ಕವೂ ಇಲ್ಲದೆ ಇರುವಂತಹ, ಸುಖವಾಗಿ ಬದುಕಬಹುದಾದಂತಹ ಲೋಕದಲ್ಲಿ ಇವನ ವಾಸ ಇರತ್ತೆ ಅಂತ ಹೇಳ್ತಾ ಇದ್ದಾರೆ. ಏವಮ್ಮೆ ಪ್ರಾಪಿತ ಸ್ಥಾನಂ ದುಷ್ಪ್ರಾಪಂ ಅಮರೈರಪಿ ಸಾವರ್ಣೇರಂತರಸ್ಯಾಯಂ ಭವಿತೇಂದ್ರೋ ಮದಾಶ್ರಯ ತಾವತ್ ಸುತಲ ಮಧ್ಯಾಸ್ತಾಂ. ಅಲ್ಲಿವರೆಗೂ ಸುತಲ ಲೋಕದಲ್ಲಿರ್ಲಿ. ವಿಶ್ವಕರ್ಮ ವಿನಿರ್ಮಿತಂ, ವಿಶ್ವಕರ್ಮ ಅನ್ನುವ ದೇವಶಿಲ್ಪಿ ಆ ನಗರವನ್ನು ನಿರ್ಮಾಣ ಮಾಡಿದ್ದಾನೆ. ಯತ್ರಾಧಯೋ ವ್ಯಾಧಯಶ್ಚ ಕ್ಲಮಂ ಸ್ತಂದ್ರಾಪರಾಭವಃ ನೋಪಸರ್ಗ ನಿವಸತಾಂ ಸಂಭವಂತಿ ಮಮೇಚ್ಛಯ. ನನ್ನ ಇಚ್ಛೆಯಿಂದಾಗಿ ಅಲ್ಲಿ ಯಾವ ವ್ಯಕ್ತಿಗಳಿರ್ತಾರೋ ಯಾವ ಕ್ಲೇಶ ದೋಷಗಳು ಕೂಡ ಅವ್ರಿಗೆ ಉಂಟಾಗೋದಿಲ್ಲ. ಅಂತಹ ಸುಖವಾಗಿರುವಂತಹ ಲೋಕಗಳಿಗೆ ಅವನು ಹೋಗಿ ವಾಸ ಮಾಡ್ಲಿ. ಇಂದ್ರಸೇನ ಮಹಾರಾಜ ಯಾಹಿ ಭೋ ಭದ್ರಮಸ್ತುತೆ ಸುತಲಂ ಸ್ವರ್ಗ್ಯಭೇ ಪ್ರಾರ್ಥ್ಯಂ ಜ್ಞಾತಿಭೇ ಪರಿವಾರಿತಃ. ನಿನ್ನ ಪರಿವಾರದವರು ಎಲ್ಲರನ್ನು ಕರೆದುಕೊಂಡು ಸುತಲ ಲೋಕಕ್ಕೆ ಹೋಗಿ ವಾಸ ಮಾಡು, ನಿನಗೆ ಯಾವ ದುಃಖಗಳು ಆಗದೆ ಇರೋ ಹಾಗೆ ನಾನು ಕಾಪಾಡುತ್ತೇನೆ. ಯಾವ ಲೋಕಾಧಿಪತಿಗಳು, ಯಾವುದೇ ಪರಾಕ್ರಮಶಾಲಿಯಾದ, ಯಾವುದೇ ವರಗಳ ಬಲದಿಂದಾಗಿ ತೃಪ್ತನಾದ ವ್ಯಕ್ತಿಯು ಕೂಡ ನಿನ್ನನ್ನ ಪರಾಜಿತರಾಗಿ ಅಥವಾ ನಿನ್ನನ್ನು ಬಂಧನ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ನಿನ್ನ ರಕ್ಷಣೆಗಿರ್ತೇನೆ, ನನ್ನ ಚಕ್ರ ನಿನ್ನದ ರಕ್ಷಣೆಗೆ ಇರತ್ತೆ ಅಂತ ಹೇಳಿ ಪರಮಾತ್ಮ ಅಲ್ಲಿಗೆ ಕಳಿಸ್ತಾ ಇದ್ದಾನೆ. ನತ್ವಾಂ ಅಭಿಭವಿಷ್ಯಂತಿ ಲೋಕೇಶಾಹ ಕಿಮುತಾಪರೆ ತ್ವಚ್ಛಾಸನಾತಿಗಾನ್ ದೈತ್ಯಾನ್ ಚಕ್ರಂ ಮೇ ಸೂದಯಿಷ್ಯತಿ. ನಿನ್ನ ಶಾಸನವನ್ನು ಧಿಕ್ಕಾರ ಮಾಡೋರು ಯಾವುದೇ ವ್ಯಕ್ತಿಗಳ ಆ ಲೋಕದಲ್ಲಿದ್ರು ನನ್ನ ಚಕ್ರ ಅವರನ್ನು ಹೊಡೆದು ಕೊಂದು ಹಾಕ್ಬಿಡತ್ತೆ. ನಿನ್ನನ್ನು ಮೀರಿ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲುಗಾಡುವ ಹಾಗಿಲ್ಲ, ನನ್ನ ರಕ್ಷಣೆ ನಿನಗಿದೆ ಅಂತ ಹೇಳ್ತಾ ಇದ್ದಾರೆ. ರಕ್ಷಿಷ್ಯೆ ಸರ್ವತೋಹಂ ತ್ವಾಂ ಸಾನುಗಂ ಸಪರಿಚ್ಛದಂ ಸದಾ ಸನ್ನಿಹಿತಂ ವೀರ ತತ್ರ ಮಾಂ ದ್ರಕ್ಷಸೆ ಭವಾನ್. ನನ್ನ ಎಲ್ಲ ದಿಕ್ಕಿನಲ್ಲಿ ಬರುವಂತಹ ಉಪದ್ರವಗಳಿಂದ ಕಾಪಾಡಲಿಕ್ಕೆ ಅಂತ ನಾನೇ ಅಲ್ಲಿ ಸನ್ನಿಹಿತನಾಗಿರ್ತೇನೆ, ಯೋಚನೆ ಮಾಡಬೇಡ, ನಾನು ಸನ್ನಿಹಿತನಾಗಿರ್ತೇನೆ. ನಿನಗೆ ಆಯಾಯ ಕಾಲದಲ್ಲಿ ಬರುವಂತಹ ಅಸುರಾವೇಶದಿಂದಾಗಿ, ಮನಸ್ಸಿನಲ್ಲಿ ಬರುವ ಕೆಟ್ಟ ಭಾವನೆಗಳಿಂದಾಗಿ ರಕ್ಷಣೆ ಮಾಡುವವನಾಗಿಯೂ ನಾನಲ್ಲಿ ಇರ್ತೇನೆ ಅಂತ ವಾಮನ ರೂಪಿಯ ಪರಮಾತ್ಮ ಹೇಳ್ತಾ ಇದ್ದಾನೆ. ತತ್ರ ದಾನವ ದೈತ್ಯಾನಾಂ ಸಂಗಾತ್ತೆ ಭಾವ ಆಸುರಃ ದೃಷ್ಟ್ವಾ ಮದನುಭಾವಂ ವೈ ಸದ್ಯಃ ಕುಂಠೋ ವಿನಂಕ್ಷ್ಯತಿ. ಮನಸ್ಸಿನಲ್ಲಿ ಏನೇ ದೋಷಗಳಿರಬಹುದು, ಆ ದೋಷಗಳು ನನ್ನ ದರ್ಶನ ಮಾತ್ರದಿಂದಾಗಿ ಅವು ಎಲ್ಲ ನಾಶವಾಗಿ ಹೋಗತ್ತೆ. ಹಾಗಾಗಿ ಅಸುರಾವೇಶ ಬಾರದೇ ಇರುವ ಹಾಗೆ ಕಾಪಾಡ್ತಾ ಇದ್ದಾನೆ. ಹಾಗಾಗಿ ಬಲಿ ಚಕ್ರವರ್ತಿಯ ಮನೆಯನ್ನು ಅಷ್ಟೇ ಕಾಪಾಡ್ತಾ ಇರೋದಲ್ಲ, ಮನದ ಬಾಗಿಲನ್ನು ಕೂಡ ಕಾಯ್ತಾ ಇದ್ದಾನೆ. ಮನೆಯನ್ನ ದುಷ್ಟ ಶತ್ರುಗಳು ಆಕ್ರಮಿಸಬಾರದು, ಮನಸ್ಸನ್ನ ದುಷ್ಟ ಯೋಚನೆಗಳು ಆಕ್ರಮಿಸಬಾರದು. ಹಾಗಾಗಿ ಪರಮಾತ್ಮ ಎಂದಿಗೂ ಮನೆಗೆ ಮನಸ್ಸಿಗೆ ಕಾವಲುಗಾರನಾಗಿ ನಿಂತಿರಬೇಕು. ಬಲಿಚಕ್ರವರ್ತಿಗೆ ವಾಮನ ರೂಪಿಯಾದ ಪರಮಾತ್ಮ ಬರೀ ಮನೆಯ ಕಾವಲುಗಾರನಾಗಿ ನಿಂತಿಲ್ಲ, ಮನಸ್ಸಿನ ಕಾವಲುಗಾರನಾಗಿ ನಿಂತಿದ್ದಾನೆ ಅಂತ ದೊಡ್ಡದಾದ ಸಂದೇಶವನ್ನ ಇದರಲ್ಲಿ ಕೊಡ್ತಾ ಇದ್ದಾರೆ. ಇಷ್ಟಕ್ಕೆ ಇಪ್ಪತ್ತೊಂದನೇ ಅಧ್ಯಾಯ ಮುಕ್ತಾಯವಾಗತ್ತೆ. ಮುಂದಿನ ಅಧ್ಯಾಯದಲ್ಲಿ ಇದರ ಮುಂದುವರಿದ ಭಾಗವನ್ನ ಮತ್ತೆ ನಿರೂಪಣೆ ಮಾಡ್ತಾರೆ. ಆ ಕಥೆಯನ್ನ ಮತ್ತೆ ನಾಳಿನ ಪ್ರವಚನದಲ್ಲಿ ನೋಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಶ್ರೀಕೃಷ್ಣ ಅರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರ. ಹರಯೇ ನಮಃ.
ನಮಸ್ಕಾರ.